ಶ್ರೀರಾಮ ವಂಶವೃಕ್ಷ ಹೇಳ್ತಿದ್ದೇನೆ. ನನ್ನ ಹೆಸರು ಅಪ್ರಮೇಯ. ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಣ್ಯ, ಅನರಣ್ಯನ ಮಗ ಪಿತು, ಪಿತುನ ಮಗ ತ್ರಿಶಂಕು, ತ್ರಿಶಂಕಿನ ಮಗ ದುಂದುಮಾರ, ದುಂದುಮಾರನ ಮಗ ಮದಂತ, ಮದಂತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಸಿತಿ, ಅಸಿತಿಯ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸ ಅಸಮಂಜಸನ ಮಗ ಆ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕಾಕುಸ್ಥ, ಕಾಕುಸ್ಥನ ಮಗ ರಘು, ರಘುನ ಮಗ ಆ ಪ್ರವದ್ರನ, ಪ್ರವದ್ರನ ಮಗ
ಶಂಕನು,
ಶಂಕ್ನು, ಶಂಕಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ಗಿವರನ, ಅಗ್ಗಿವರನ ಮಗ ಶ್ರೀಗವೇದ, ಶ್ರೀಗವೇದನ ಮರು, ಮರುವಿನ ಮಗ ಪ್ರಸಸೇಕ, ಪ್ರಸಸೇಕನ ಮಗ ಅಂಬರೀಷ, ಅಂಬರೀಷನ ಮಗ ನಹುಷ, ನಹುಷನ ಮಗ ಆ
ಯಯಾತಿ,
ಯಯಾತಿ, ಯಯಾತಿನ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗ ಪ್ರಭು ಶ್ರೀರಾಮಚಂದ್ರ.
ಶ್ರೀರಾಮನ ಮಕ್ಕಳು.
ಲವಕುಶ.